ನಾವು ಕಟೀಲಲ್ಲಿ ಒಂದು ಜನಾಗ್ರಹ ಸಭೆಯನ್ನ ಮಾಡಿದ್ವಿ ಕಟೀಲಲ್ಲಿ ಕಳೆದ ಐವತ್ತು ವರ್ಷಗಳಿಂದ ದೇವಸ್ಥಾನಕ್ಕೆ ದೇವಸ್ಥಾನದ ಬದಿಯಲ್ಲಿ ಹೂವನ್ನ ಕೊಡುವುದು ಒಬ್ಬ ಮುಸಲ್ಮಾನ ಬಂತು ಹಾಗಾಗಿ ವರ್ಷಕ್ಕೊಂದ್ಸರಿ ಯಕ್ಷಗಾನವನ್ನು ಆಡಿಸ್ತಾರೆ ಕಟೀಲಿಗೆ ನಿರಂತರವಾಗಿ ಮಲ್ಲಿಗೆ ಹೂವನ್ನ ಕೊಡತಕ್ಕಂಥದ್ದು ಒಬ್ಬ ಕ್ರೈಸ್ತ ಬಂತು ಹಾಗಾಗಿ ವರ್ಷಕ್ಕೊಂದು ಆಟವನ್ನು ಅವರು ಆಡಿಸ್ತಾರೆ ಕಟೀಲ ಉತ್ಸವದಲ್ಲಿ ನಿರಂತರವಾಗಿ ಗರ್ನಾಲನ್ನು ಹೊಡೆಯತಕ್ಕಂಥದ್ದು ಬಜಪೆಯ ಗರ್ನಾಲ್ ಸಾಯಿತು ಹೇಳಿದರೆ ನಮ್ಮ ದೇವಸ್ಥಾನಗಳು ಕೇವಲ ಹಿಂದೂಗಳ ಸಂರಕ್ಷಣೆಗಲ್ಲ ಈ ಸಮಾಜದ ಕಟ್ಟ ವ್ಯಕ್ತಿಯ ರಕ್ಷಣೆಯನ್ನು ಮಾಡತಕ್ಕಂಥದ್ದು ನಮ್ಮ ದೇವಸ್ಥಾನಗಳು ಅನ್ನತಕ್ಕಂಥ ನಂಬಿಕೆ ಇರ್ತಕ್ಕಂಥದ್ದು ನಮ್ಮ ದೇವಸ್ಥಾನಗಳು ಅವರೇ ರಕ್ಷಣೆ ಕೊಡುವವರು ಅವರ ರಕ್ಷಣೆಯನ್ನು ಅವರು ಮಾಡ್ತಾರೆ ಆದರೆ ಈ ಕೆಟ್ಟವರಿಗೆ ಒಳ್ಳೆಯ ಬುದ್ಧಿ ಕೊಡು ಅಂತ ಇಡೀ ಹಿಂದೂ ಸಮಾಜ ಸೇರಿ ನಾವು ಪ್ರಾರ್ಥನೆ ಮಾಡತಕ್ಕಂಥ ಈ ಧನಾಗ್ರಹ ಸಭೆ ಹಾಗಾಗಿ ಇಲ್ಲಿ ಪಕ್ಷ ಇಲ್ಲ ಇಲ್ಲಿ ಮತ ಇಲ್ಲ ಇಲ್ಲಿ ಪಂಥ ಇಲ್ಲ ಇಲ್ಲಿ ಪಂಗಡ ಇಲ್ಲ ಇಲ್ಲಿ ಜಾತಿ ಇಲ್ಲ ಹಾಗಾಗಿ ಎಲ್ಲರೂ ಸೇರಿ ನಾವು ಭಾರತೀಯರು ನಮ್ಮ ಆರಾಧನೆಯ ಕ್ಷೇತ್ರ ಧರ್ಮಸ್ಥಳ ಅದರ ಪರವಾಗಿ ನಾವಿದ್ದೇವೆ ಅನ್ನುವಂಥದ್ದನ್ನು ತಿಳಿಸುವ ಕಾಯಕವೇ ಈ ಜನಾಗ್ರಹ ಸಭೆ ಹಾಗಾಗಿ ಹೇಳಿದೆ ನಾವು ಒಂದಷ್ಟು ವರ್ಷಗಳ ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥ ಘಟನೆಗಳನ್ನು ಬಹಳ ಸುಂದರವಾಗಿ ಶಶಿಕುಮಾರ್ ಅವರು ತಿಳಿಸಿದರು ಯಾಕೆ ಹೀಗೆ ನಾನು ಶಶಿಕುಮಾರ್ ಬಾಲಯೋಟ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಸಹಜ ಶಶಿಕುಮಾರ್ ಎಲ್ಲರೂ ಸೇರಿ ಪದ್ಮಾನ ಎಲ್ಲ ಸೇರಿ ಪುತ್ತೂರಿನ ಜನತೆ ಒಂದು ರೀತಿಯಲ್ಲಿ ನಾವು ಧರ್ಮಸ್ಥಳದ ಒಟ್ಟಿಗೆ ಇದ್ದೇವೆ ಅಂತ ತಿಳಿಸುವಂಥ ಕಾರ್ಯವನ್ನು ಎಲ್ಲ ಪಕ್ಷದವರನ್ನು ಸೇರಿಸಿ ಎಲ್ಲ ಜಾತಿ ಪಂಥಗಳನ್ನು ಸೇರಿಸಿ ತೋರಿಸಿದ್ರಲ್ಲ ಅದಕ್ಕೆ ನಿಮ್ಮ ಇಡೀ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಶಬರಿಮಲೆಯಲ್ಲಿ ಒಂದು ಪ್ರಕರಣ ಪ್ರಾರಂಭ ಆಯಿತು ಜಯಮಾಲಾ ಪ್ರಕರಣ ನಮಗೆಲ್ಲ ಗೊತ್ತಿದೆ ನಾನು ಹೆಚ್ಚು ಉಲ್ಲೇಖ ಮಾಡ್ಲಿಕ್ಕೆ ಹೋಗುವುದಿಲ್ಲ ಆ ಜಯಮಾಲಾ ಪ್ರಕರಣದಿಂದ ಪ್ರಾರಂಭ ಆಯಿತು ಶಬರಿಮಲೆಗೆ ಸ್ತ್ರೀಯರಾಗಿ ಹೋಗಬಾರದು ಚರ್ಚೆಗಳು ಪ್ರಾರಂಭ ಆಯಿತು ಚರ್ಚೆಗಳು ಪ್ರಾರಂಭ ಶಬರಿಮಲೆಗೆ ಸ್ತ್ರೀಯರನ್ನು ಹೊಕ್ಕಿಸಬೇಕು ಅಂತ ಪ್ರಾರಂಭ ಹುಡುಕಿದ್ರೆ ಏನು ಪ್ರಶ್ನೆ ಇಲ್ಲ ಇಲ್ಲಿಸುವುದು ಅದಕ್ಕೋಸ್ಕರ ನ್ಯಾಯಾಲಯ ಸುಪ್ರೀಂ ಕೋರ್ಟ್ಗೆ ತೀರ್ಪಿಗೆ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ್ದರು ಒಬ್ಬ ಮುಸಲ್ಮಾನ ಬಂದು ಯಾರು ಹಿಂದೂಗಳಲ್ಲ ಆದರೆ ಹಿಂದೆ ಒಂದು ಕ್ರೈಸ್ತ ಸಂಸ್ಥೆ ಹೇಳಿದ್ರೆ ಇವರೆಲ್ಲರೂ ಸೇರಿ ಕಮ್ಯುನಿಸ್ಟ್ ಚಿಂತನೆಯವರು ಸೇರಿ ಶಬರಿಮಲೆಗೆ ಸ್ತ್ರೀಯರು ಪ್ರವೇಶ ಆಗಬೇಕು ಅಂತ ಹೇಳತಕ್ಕಂತ ದೊಡ್ಡ ಆಂದೋಲನವನ್ನು ಮಾಡಿದರು ನಮ್ಮ ದೇವಸ್ಥಾನಗಳಿಗೆ ಒಂದು ಕಟ್ಟುಪಾಡು ಇದೆ ಒಂದು ನಿಯಮ ಇದೆ ಮಾಲಿಂಗೇಶ್ವರ ಸ್ವಾನಿಧ್ಯಕ್ಕೂ ಒಂದು ಕಟ್ಟುಪಾಡುಗಳಿದ್ದಾವೆ ನಿಯಮಗಳಿದ್ದಾವೆ ನಾವೊಂದು ಕ್ರಿಕೆಟ್ ಆಡ್ತೇವೆ ಕ್ರಿಕೆಟ್ ಆ ಆಟಕ್ಕೆ ಕ್ರಿಕೆಟ್ ಒಂದು ಆಟ ಗ್ರೌಂಡ್ನಲ್ಲಿ ಆಟುವ ಆಟ ಆ ಆಟಕ್ಕೆ ಆರೇ ಬಾಲ್ ಯಾಕೆ ಹಾಕಬೇಕು ಅದರಲ್ಲಿ ಹನ್ನೆರಡೇ ಜನ ಆಟಗಾರರು ಯಾಕೆ ಇರಬೇಕು ಅಶೋಕ್ ರೈಗಳು ಬಂದಿದ್ದಾರೆ ಒಂದು ಹದಿಮೂರು ಸೇರಿಸ್ಲಿಕ್ಕೆ ಏನು ಅವರು ಕ್ಯಾಪ್ಟನ್ ಮಾಡಿದ್ರೆ ಏನು ಸಂಜೀವನ್ನ ಇದ್ದಾರೆ ಎರಡು ಕ್ಯಾಪ್ಟನ್ ತಂಡ ಹದಿನೈದು ಹದಿನೈದು ಜನ ಪಾರ್ಟಿಯಲ್ಲಿ ಜನ ಜಾಸ್ತಿ ಇದ್ದಾರೆ ಮಾಡೋದು ಆಗುದಿಲ್ಲ ಒಂದು ಆಟಕ್ಕೂ ಸಂವಿಧಾನ ಇದೆ ಒಂದು ಅಂಗಡದಲ್ಲಿ ಮಕ್ಕಳಾಟುವ ಆಟಕ್ಕೂ ಸಂವಿಧಾನ ಇದೆ ಹಾಗಿದ್ರೆ ಇಡೀ ಹಿಂದೂ ಸಮಾಜ ನಂಬುವಂತ ಧಾರ್ಮಿಕ ಕ್ಷೇತ್ರಕ್ಕೂ ಸಂವಿಧಾನಗಳಿದ್ದಾವೆ ಕಟ್ಟುಪಾಡು ಇದೆ ಆ ಕಟ್ಟುಪಾಡು ಮತ್ತು ಸಂವಿಧಾನದ ಅಡಿಯಲ್ಲಿ ದೇವಸ್ಥಾನಗಳು ನಡೀತಕ್ಕಂಥದ್ದು ಅದನ್ನ ನಮ್ಮ ಹಿರಿಯರು ಮಾಡಿದ್ದು ನಾವಲ್ಲ ಹಾಗಾಗಿ ಆ ಹಿರಿಯರು ಶಬರಿಮಲೆಗೆ ಒಂದು ಸಿದ್ಧಾಂತ ಇದೆ ಆಧಾರದಲ್ಲಿ ಮಹಿಳೆಯರು ಒಪ್ಪ ಗಲಾಟೆಗಳು ಪ್ರಾರಂಭ ಆಯಿತು ಶಬರಿಮಲೆಯ ನಂತರ ತಿರುಪತಿ ಬೆಟ್ಟಗಳಿಗೆ ಬಂದರು ನಮ್ಮ ಏಳು ಬೆಟ್ಟಗಳನ್ನ ಕ್ರೈಸ್ತೀಕರಣ ಮಾಡತಕ್ಕಂಥ ಪ್ರಯತ್ನಗಳಾಯಿತು ಆ ನಂತರ ಶನಿ ಸಿಂಗಾಪುರಕ್ಕೆ ಹೋಯಿತು ಶನಿ ಸಿಂಗಾಪುರದಲ್ಲಿ ಪ್ರಾರಂಭ ಆಯಿತು ಇವತ್ತು ಧರ್ಮಸ್ಥಳಕ್ಕೆ ಬಂದಿದ್ದಾರೆ ನಾಳೆ ಕಟೀಲಿಗೆ ಬರ್ತಾರೆ ನಾಡ್ದು ಈಶ್ವರ ಬೆಟ್ರೆ ಪುತ್ತೂರಿನ ಮಹಾಲಿಂಗೇಶ್ವರ ಕ್ಷೇತ್ರಕ್ಕೂ ವೈಚಾರಿಕ ದಾಳಿಗಳಾಗಬಹುದು ಹಾಗಾಗಿ ಯಾವ ರೀತಿಯ ವೈಚಾರಿಕ ದಾಳಿಗಳು ಹಿಂದೂ ಸಮಾಜವನ್ನು ಅಥವಾ ನಮ್ಮ ದೇವಸ್ಥಾನಗಳನ್ನ ಯಾವುದು ಪ್ರಭಾವಶಾಲಿ ದೇವಸ್ಥಾನಗಳಿದ್ದಾವೆ ಆ ಮೇಲೆ ಆಕ್ರಮಣ ಮೊದಲು ಮಾಡಬೇಕು ಹಾಗಾಗಿ ಶಬರಿಮಲೆ ತಗೊಂಡ್ರು ಹಾಗಾಗಿ ತಿರುಪತಿ ತಗೊಂಡ್ರು ಹಾಗಾಗಿ ಶನಿಸಿಂಗಾಪುರ ತಗೊಂಡ್ರು ಕರ್ನಾಟಕದಲ್ಲಿ ಮೂರು ದೇವಸ್ಥಾನಗಳು ಅತಿ ಹೆಚ್ಚು ಆದಾಯ ಇರತಕ್ಕಂಥ ದೇವಸ್ಥಾನಗಳು ಒಂದು ಮಲೆಮಹದೇಶ್ವರ ಬೆಟ್ಟ ಎರಡನೇದು ಕುಕ್ಕೆ ಸುಬ್ರಹ್ಮಣ್ಯ ಮೂರನೇದು ಧರ್ಮಸ್ಥಳ ಧರ್ಮಸ್ಥಳ ಕೇವಲ ಆದಾಯದಿಂದ ಪ್ರಮುಖ ದೇವಸ್ಥಾನ ಅಲ್ಲ ಒಂದು ಕಡೆ ಯೋಚನೆ ಮಾಡಿ ಒಂದು ದೇವಸ್ಥಾನ ಮಾಡ ಸರಕಾರ ಮಾಡಬಹುದಾದ ಎಲ್ಲ ಕಾರ್ಯಗಳನ್ನು ಮಾಡಿದ ಸಮಾಜದ ಜಾಗೃತಿಯನ್ನು ಮಾಡಿದ ಸಮಾಜಕ್ಕೆ ಒಂದು ಪವಿತ್ರತೆಯನ್ನು ತಂದುಕೊಟ್ಟ ಸಮಾಜವನ್ನು ಒಂದು ಪರಿವರ್ತನೆ ಮಾಡಿರುವ ಈ ರಾಜ್ಯದ ಏಕೈಕ ದೇವಸ್ಥಾನ ಅದು ಧರ್ಮಸ್ಥಳದ ಮಂಜುನಾಥ ಕ್ಷೇತ್ರ ಅಂತ ಎಲ್ಲ ಕಡೆ ಹೇಳ್ಬೋದು ಹೇಗೆ ಧರ್ಮಸ್ಥಳದಲ್ಲಿ ಆದಾಯಗಳಿದ್ದಾವೆ ಆದಾಯವನ್ನು ಕೊಡುವುದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ನಿಯಮಗಳಿದ್ದಾವೆ ಇವತ್ತು ಧರ್ಮಸ್ಥಳಕ್ಕೆ ಟೀಕೆ ಮಾಡತಕ್ಕಂಥವರ ಗುರಿ ಏನು ಕೇಳಿದರೆ ಕೇವಲ ಧರ್ಮಸ್ಥಳದ ಟೀಕೆ ಅಲ್ಲ ಅವರ ಮುಂದಿನ ಗುರಿ ಧರ್ಮಸ್ಥಳಕ್ಕೆ ಬರತಕ್ಕಂಥ ಭಕ್ತರ ಸಂಖ್ಯೆ ಕಡಿಮೆ ಆಗ್ಬೇಕು ಎರಡನೇ ಗುರಿ ಧರ್ಮಸ್ಥಳದಲ್ಲಿ ಇರತಕ್ಕಂಥ ವೀರೇಂದ್ರ ಹೆಗಡೆ ಆಡಳಿತದಿಂದ ತೆಗಿಬೇಕು ಮೂರನೇ ಗುರಿ ಧರ್ಮಸ್ಥಳವನ್ನ ಸರಕಾರೀಕರಣ ಮಾಡಬೇಕು ನಾಲ್ಕನೇ ಗುರಿ ಆ ಸರಕಾರೀಕರಣ ಮಾಡಿದ ಮೇಲೆ ಅದರ ಆದಾಯವನ್ನು ಎಲ್ಲ ಕಡೆಗಳಿಗೆ ಹಂಚಬೇಕು ಆದಾಯವನ್ನು ಕಡಿಮೆ ಮಾಡಬೇಕು ಈ ಗುರಿಯನ್ನು ಇಟ್ಟುಕೊಂಡು ಈ ವೈಚಾರಿಕ ದಾಳಿಗಳಾಗ್ತವೆ ನಾನು ಯಾವುದೇ ವ್ಯಕ್ತಿ ಅಥವಾ ಇದರ ಬಗ್ಗೆ ಹೇಳ್ತಾ ಇಲ್ಲ ಅವರು ಮಾಡತಕ್ಕಂಥ ಪ್ರಯತ್ನಗಳನ್ನ ಹೇಳ್ತೇವೆ ಬಂಧುಗಳು ಯಾಕೆ ಧರ್ಮಸ್ಥಳ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಗಳು ನಡೀತಾ ಇಲ್ಲ ಧರ್ಮಸ್ಥಳದಲ್ಲಿ ಮಂಜುನಾಥನ ಸಾನ್ನಿಧ್ಯದಲ್ಲಿ ಕೇವಲ ಪೂಜೆ ಪುನಸ್ಕಾರಗಳನ್ನು ಅಲ್ಲಿ ಆರಾಧನಾ ಪದ್ಧತಿಗಳನ್ನು ಅನ್ನಪ್ಪನ ನಡಾವಳಿಯನ್ನು ಮಾಡಿಕೊಂಡು ಧರ್ಮಸ್ಥಳದ ಹೆಗಡೆಯವರಿಗೆ ಇರಬಹುದಿತ್ತು ಆದರೆ ಅವರು ಮಾಡಿದ್ದು ಈ ರಾಜ್ಯದಲ್ಲಿರ್ತಕ್ಕಂಥ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಸ್ವಾಭಿಮಾನ ಮಹಿಳೆಯರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿತ್ತು ಆ ಮಹಿಳೆಯರ ಮುಖಾಂತರ ಅವರಿಗೆ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಪ್ರಯತ್ನಗಳಾಯಿತು ಸ್ವಸಹಾಯ ಸಂಘಗಳ ಮುಖಾಂತರವಾಗಿ ಲಕ್ಷಾಂತರ ಕುಟುಂಬಗಳಿಗೆ ರಕ್ಷಣೆ ಕೊಡತಕ್ಕಂಥ ಕೆಲಸ ಆ ಕುಟುಂಬಗಳಿಗೆ ಸಾಲದ ಮುಖಾಂತರ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ಈ ರಾಜ್ಯದ ಮೊದಲ ದೇವಸ್ಥಾನ ಅದು ಧರ್ಮಸ್ಥಳ ಸ್ವಸಹಾಯ ಸಂಘವನ್ನು ಮೊದಲ ಬಾರಿಗೆ ತೆಗೆದ ಧರ್ಮಸ್ಥಳ ಎರಡನೇದು ಮಹಾತ್ಮ ಗಾಂಧಿ ಅವರು ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಸಂಬಂಧ ಸಂದರ್ಭದಲ್ಲಿ ಉಲ್ಲೇಖಗಳನ್ನು ಮಾಡಿದ್ರು ವ್ಯಸನ ಮುಕ್ತ ಸಮಾಜ ಆಗಬೇಕು ರಾಮರಾಜ್ಯ ಆಗಬೇಕು ರಾಮರಾಜ್ಯ ಆಗಬೇಕು ರಾಮರಾಜ್ಯ ಆಗಬೇಕು ವ್ಯಸನ ಮುಕ್ತ ಸಮಾಜದ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ಪರಿಕಲ್ಪನೆಯನ್ನು ಮಹಾತ್ಮ ಗಾಂಧಿ ಕಂಡಿದ್ದರು ಆ ವ್ಯಸನಮುಕ್ತ ಸಮಾಜದ ನಿರ್ಮಾಣ ಸ್ವಾತಂತ್ರ್ಯ ನಂತರದ ಯಾವ ಸರ್ಕಾರದಿಂದ ಆಗಲಿಲ್ಲ ಆದರೆ ಪೂಜ್ಯ ಹೆಗ್ಗಡೆಯವರು ಬೆಳ್ತಂಗಡಿ ಕ್ಷೇತ್ರವನ್ನು ವ್ಯಸನಮಕ್ತ ಸಮಾಜ ಮಾಡಬೇಕು ಅಂತ ಹೇಳೋ ಕಾರಣಕ್ಕೋಸ್ಕರ ಆಂದೋಲನವನ್ನು ಜನಜಾಗೃತಿಯ ಮುಖಾಂತರ ಮಾಡಿದರು ಆ ಜನಜಾಗೃತಿಯ ಮುಖಾಂತರ ಬೆಳ್ತಂಗಡಿ ಕ್ಷೇತ್ರದಲ್ಲಿ ಸಾರಾಯಿ ನಿಷೇಧ ಜಾಗೃತಿ ಮಾಡಿದರು ಮೊತ್ತ ಮೊದಲಿಗೆ ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪ ವೀರೇಂದ್ರ ಹೆಗಡೆ ಅವರ ಮಾತು ಕೇಳಿ ಈ ರಾಜ್ಯದಲ್ಲಿ ಸಾರಾಯಿ ನಿಷೇಧ ಮಾಡಿದ್ರು ಈ ರಾಜ್ಯದಲ್ಲಿ ಒಂದು ಸಾವಿರದ ಒಂಬೈನೂರು ಒಂಬೈನೂರು ಕಡೆಗಳಲ್ಲಿ ಶಿಬಿರಗಳನ್ನು ಮಾಡಿ ವ್ಯಸನ ಮುಕ್ತ ಸಮಾಜಕ್ಕೆ ಶಕ್ತಿಯನ್ನು ತುಂಬಿದವರು ಅದು ಧರ್ಮಸ್ಥಳ ಕ್ಷೇತ್ರ ಮೊದಲ ಬಾರಿಗೆ ವ್ಯಸನ ಮುಕ್ತ ಸಮಾಜದ ನಿರ್ಮಾಣ ಮಾಡಿ ಶಿಕ್ಷಣದ ಮುಖಾಂತರ ಪರಿವರ್ತನೆಗಳು ಧರ್ಮಸ್ಥಳದ ಹೆದರಿನಲ್ಲಿ ಹತ್ತಾರು ಶಿಕ್ಷಣ ಸಂಸ್ಥೆಗಳನ್ನು ತೆರೆದರು ನಮ್ಮ ಜಿಲ್ಲೆಯಲ್ಲಿ ಮೊದಲ ಲಾ ಕಾಲೇಜ್ ಧರ್ಮಸ್ಥಳ ತೆಗೆದದ್ದು ಅಲ್ಲಲ್ಲಿ ಹೈಸ್ಕೂಲ್ಗಳನ್ನು ತೆಗೆದರು ದಾವ ಹುಬ್ಬಳ್ಳಿ ಧಾರವಾಡದಂಥ ಪ್ರದೇಶಕ್ಕೆ ಹೋಗಿ ಮೆಡಿಕಲ್ ಕಾಲೇಜ್ಗಳನ್ನು ತೆಗೆದರು ಆಯುರ್ವೇದ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದರು ಇಷ್ಟು ಮಾತ್ರ ಅಲ್ಲ ಯಾರ್ಯಾರು ಸ್ವಸಹಾಯ ಸಂಘದಲ್ಲಿರ್ತಕ್ಕಂಥವರು ಮಕ್ಕಳು ಶಾಲೆಗೆ ಹೋಗ್ತಾರ ಅವ್ರ ಅವರಿಗೆ ಸ್ಕಾಲರ್ಶಿಪ್ ಮತ್ತು ಎಜುಕೇಶನ್ ಲೋನ್ ಅನ್ನ ಬ್ಯಾಂಕಿಗಿಂತ ಮುಂಚೆ ಕೊಟ್ಟಿದ್ರೆ ಅದು ಧರ್ಮಸ್ಥಳ ಕ್ಷೇತ್ರ ಮೊದಲಿಗೆ ಸಾರ್ವಜನಿಕವಾಗಿ ಎಜುಕೇಷನ್ ಲೋನ್ಗಳನ್ನು ಕೊಡ್ತಕ್ಕಂಥ ಪ್ರಯತ್ನಗಳಾಯಿತು ಆನಂತರ ಧರ್ಮಸ್ಥಾನ ಟ್ರಸ್ಟ್ ಅನ್ನತಕ್ಕಂಥ ನ ನಿರೂಪಣೆ ಆಯಿತು ಧರ್ಮಸ್ಥಾನ ಟ್ರಸ್ಟ್ನ ಅಡಿಯಲ್ಲಿ ಈ ರಾಜ್ಯದಲ್ಲಿರತಕ್ಕಂಥ ಎಲ್ಲ ಹಿಂದುಳಿದ ಬಾಕುಳದಂತಹ ದೇವಸ್ಥಾನಗಳ ಜೀರ್ಣೋದ್ಧಾರದ ಕಾರ್ಯಕ್ಕೆ ಧರ್ಮಸ್ಥಳ ಕೈ ಹಾಕಿತು ಧರ್ಮಸ್ಥಳದ ಹೆಸರಿನಲ್ಲಿ ಈ ರಾಜ್ಯದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ದೇವಸ್ಥಾನಗಳು ಮಠ ಮಂದಿರಗಳು ಸ್ಥಾನಗಳು ದೈವಸ್ಥಾನಗಳು ಪುನರ್ ನಿರ್ಮಾಣದ ಕಾರ್ಯವನ್ನು ಪೂಜ್ಯ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಆಯಿತು ಒಂದು ಸರ್ಕಾರ ಮಾಡಬಹುದಾದ ಕಾರ್ಯವನ್ನು ಏಕೈಕ ಒಂದು ದೇವಸ್ಥಾನ ಅದು ಧರ್ಮಸ್ಥಳ ಮಾಡಿದೆ ಎರಡು ದೇವ ಸಾವಿರ ದೇವಸ್ಥಾನಗಳ ಜೀರ್ಣೋದ್ಧಾರ ಧರ್ಮಸ್ಥಳದಿಂದ ಆಗಿದೆ ಅನ್ನತಕ್ಕಂಥ ನೋವು ಹಾಗಾಗಿ ಮೂರು ನಾಲ್ಕನೇದು ದೇವಸ್ಥಾನಗಳ ಪರಿವರ್ತನೆಗಳ ಕಾರ್ಯ ಆಗಿದೆ ಒಂದು ವೇಳೆ ಆ ನಂತರ ಕೃಷಿಯಲ್ಲಿರ್ತಕ್ಕಂಥ ಬದುಕು ಕಟ್ಟಿರ್ತಕ್ಕಂಥ ಜನರಿಗೆ ಕೃಷಿಯ ಬದುಕುಗಳನ್ನು ಕಟ್ಟಿಕೊಡೋದಕ್ಕೋಸ್ಕರ ಅವರ ಸಿರಿಯ ಮುಖಾಂತರ ಸ್ವಾವಲಂಬಿ ಬದುಕುಗಳನ್ನು ಕಟ್ಟುವುದಕ್ಕೋಸ್ಕರ ಸ್ವಉದ್ಯಮಗಳ ಸೃಷ್ಟಿಯನ್ನು ಮಾಡತಕ್ಕಂಥ ಕೆಲಸವನ್ನು ಧರ್ಮಸ್ಥಳ ಮಾಡಿತು ಹಾಗಾಗಿ ಹೇಳಿದೆ ಒಂದು ದೇವಸ್ಥಾನ ಮಾಡಬಹುದಾದ ಕಾರ್ಯವನ್ನು ಒಂದು ಸರಕಾರ ಮಾಡಬಹುದಾದ ಕಾರ್ಯವನ್ನು ಒಂದು ಕ್ಷೇತ್ರ ಮಾಡಿದೆ ಅದು ಧರ್ಮಸ್ಥಳ ಇಡೀ ರಾಜ್ಯದಲ್ಲಿ ಈ ರೀತಿಯ ಪರಿವರ್ತನೆ ಮಾಡಿದ ಏಕೈಕ ದೇವಸ್ಥಾನ ಅದು ಧರ್ಮಸ್ಥಳ ಹಾಗಾಗಿ ಸಮಾಜದ ಪರಿವರ್ತನೆಯನ್ನು ಮಾಡಿದೆ ರಾಜ್ಯದ ಪರಿವರ್ತನೆಯನ್ನು ಮಾಡತಕ್ಕಂಥ ಕಾರ್ಯವಂತಾಗಿದೆ ಹಾಗಾಗಿ ವಿಚಾರ ವೈಚಾರಿಕ ದಾಳಿ ಮಾಡತಕ್ಕಂಥವರಿಗೆ ನಮ್ಮ ವಿಚಾರಗಳನ್ನು ಒಪ್ಪದೇ ಇರತಕ್ಕಂಥವರಿಗೆ ಇವತ್ತು ಇದು ಅಸ್ತ್ರ ಆಗಿದೆ ಹಾಗಾಗಿ ಧರ್ಮಸ್ಥಳಕ್ಕೆ ಕಳಕ ತರತಕ್ಕಂಥ ಪ್ರಯತ್ನಗಳಾಗಿ ಬಂಧುಗಳೇ ಯೋಚನೆ ಮಾಡಿ ಯಾವುದೋ ಒಂದು ಘಟನೆಯಿಂದ ಪ್ರಾರಂಭ ಆಯಿತು ನಮ್ಮ ನಂಬಿಕೆಗಳಿದ್ದಾವೆ ನಮ್ಮ ದೇವರು ಹನ್ನೆರಡು ವರ್ಷ ಸಹಿಸ್ಕೊಳ್ತಾರಂತೆ ಹನ್ನೆರಡು ವರ್ಷ ಹದಿಮೂರನೇ ವರ್ಷಕ್ಕೆ ಅವರು ಹಕ್ಕ ಕಟ್ತಾರಂತೆ ಇವತ್ತಿಗೆ ಸೌಜನ್ಯ ಅನ್ನತಕ್ಕಂಥ ಪ್ರಕರಣ ಉಜಿರೆಯಲ್ಲಿ ನಡೀತು ಬೆಳ್ತಂಗಡಿ ಧರ್ಮಸ್ಥಳ ನಡೀತು ನಾವೆಲ್ಲರೂ ಇಲ್ಲಿ ಕೂತವರ ಒತ್ತರ ಮನಸ್ಸು ಏನು ಅಂತ ಹೇಳಿದ್ರೆ ಅಲ್ಲಿಗೆ ನ್ಯಾಯ ಸಿಗಬೇಕು ಅಂತ ಹೇಳೋದ್ರಲ್ಲಿ ನಾವೆಲ್ಲರೂ ಮಾತಾಗಿರೋ ಅವಳಿಗೆ ನ್ಯಾಯ ಸಿಗಲೇಬೇಕು ಯಾರೇ ಮಾಡಲಿ ಆದಷ್ಟು ರೀತಿ ಅವರು ಬಂಧನ ಆಗಬೇಕು ಅವರ ಶಿಕ್ಷೆ ಆಗಬೇಕು ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ ಆದರೆ ಅದರ ಹೆಸರಿನಲ್ಲಿ ಧಾರ್ಮಿಕ ಕ್ಷೇತ್ರವಾಗಿರ್ತಕ್ಕಂಥ ನಾವು ನಮಗೆ ಆರಾಧನಾ ಕ್ಷೇತ್ರವಾಗಿರ್ತಕ್ಕಂಥ ನಾವು ನಮ್ಮುವಂತಹ ಮಂಜುನಾಥನಿಗೆ ಅನ್ನಪ್ಪನಿಗೆ ಆದರೆ ಸಹಿಸಿಕೊಳ್ಳೋದಿಲ್ಲ ನಾವು ಹಾಗಾಗಿ ಹನ್ನೆರಡು ವರ್ಷಗಳಾಯಿತು ಪ್ರಾರಂಭ ಆಗಿ ಈಗ ಸುಳ್ಳು ವಿಜೃಂಭಣೆಯ ಮೆರವಣಿಗೆಯನ್ನು ಮಾಡಿ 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 ಆಗ ಹೋಗಿ ಆಯಿತು ಈಗ ಸತ್ಯದ ಇದು ಹೊತ್ತಿಲು ದಾಟುವ ಕಾರ್ಯ ಆಗಿದೆ ಹಾಗಾಗಿ ಈಗ ಒಬ್ಬೊಬ್ಬರದೇ ಇದೆ ಗುರುಡೆಯ ಹೆಸರಿನಲ್ಲಿ ಶಿವ ತಾಂಡವ ನೃತ್ಯವನ್ನ ಆಡ್ತಾ ಇದ್ದಾನೆ ಗುರುಡೆಯ ಸತ್ಯ ಅಸತ್ಯತೆ ಎಸ್ ಸಿ ಟಿ ಮುಖಾಂತಿ ಮುಖಾಂತರ ಹೊರ ಬರ್ತಾ ಇದೆ ಹಾಗಾಗಿ ಮಾಲಿಂಗೇಶ್ವರ ಮಂಜುನಾಥ ಪ್ರಾರಂಭ ಮಾಡಿದೆ ಹಾಗಾಗಿ ಹೇಳಿದೆ ಎಲ್ಲಿತ್ತು ಗುರುಡೆಯ ಪ್ರಕರಣಗಳು ಪ್ರಾರಂಭ ಆದವು ಗುರುಡೆಯ ಹೆಸರಿನಲ್ಲಿ ಸುಳ್ಳುಗಳ ಸೃಷ್ಟಿಗಳು ಪ್ರಾರಂಭ ಆಯಿತು ಪುರುಡೆಯನ್ನ ಇಟ್ಟುಕೊಂಡು ಅಳ ಅಲ್ಲಾಡಿಸುವುದಕ್ಕೆ ಪ್ರಾರಂಭ ಆಯಿತು ಇವತ್ತು ಅದೇ ಪುರುಡೆ ಸತ್ಯ ಕಥೆಯನ್ನ ಹೇಳ್ತಾ ಇದೆ ನನಗೆ ವಿಶ್ವಾಸ ಇದೆ ಕೆಲವೇ ತಿಂಗಳಲ್ಲಿ ಮಂಜುನಾಥನ ಕ್ಷೇತ್ರ ಪವಿತ್ರವಾಗಿ ಮತ್ತೆ ಎದ್ದು ನಿಲ್ಲುತ್ತೆ ಮತ್ತೆ ಜಗತ್ತಿನ ಅತಿ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರವಾಗಿ ಬೆಳಗುತ್ತೆ ಯಾರೋ ಸುಜಾತ ಭಟ್ ಪ್ರಾರಂಭ ಆಯಿತು ಸುಜಾತ ಭಟ್ ಇಲ್ಲದೆ ಇರತಕ್ಕಂಥ ಮಗಳು ಮದುವೆ ಆಗದಿದ್ದ ಅವಳಿಗೆ ಮಗಳು ಸುಳ್ಳು ಕಥೆಗಳ ಕೋಣಿಕೆ ಇವತ್ತು ಜನರಿಗೆ ಸತ್ಯಾಸತ್ಯದ ಇದೆ ಈ ಸತ್ಯವನ್ನು ಹೇಳಿದ್ದು ಧರ್ಮಸ್ಥಳ ಅಲ್ಲ ಈ ಸತ್ಯವನ್ನ ಹೇಳಿದ್ದು ಸರ್ಕಾರ ಅಲ್ಲ ಈ ಸತ್ಯವನ್ನ ಹೇಳಿದ್ದು ಪೊಲೀಸ್ ಇಲಾಖೆ ಅಲ್ಲ ಯಾರು ಕಳಂಕವನ್ನ ಹಾಕಿದ್ರ ಅವರೇ ಇವತ್ತು ಸತ್ಯವನ್ನು ಬಯಲು ಮಾಡ್ತಾರೆ ಅವರ ಬಾಯಲ್ಲಿ ಅಣ್ಣಪ್ಪ ಹೇಳಿಸ್ತಾ ಇದ್ದಾನೆ ನಾವೆಲ್ಲ ಮಾಡಿದ್ದು ಸುಳ್ಳು ನಾವೆಲ್ಲ ಕಟ್ಟಿದ್ದು ಕತೆ ಧರ್ಮಸ್ಥಳಕ್ಕೆ ಅವಹೇಳನ ಮಾಡಬೇಕು ಅಂತ ಹೇಳೋ ಕಾಲಕ್ಕೋಸ್ಕರ ಕತೆ ಕಟ್ಟಿದ್ದೇವೆ ಅಂತ ಹೇಳಿದ್ದಾರೆ ಹಾಗಾಗಿ ಬಂಧುಗಳೇ ಇವತ್ತು ಧರ್ಮಸ್ಥಳ ಮಾಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಗಳು ಧರ್ಮಸ್ಥಳ ಕ್ಷೇತ್ರದ ಮುಖಾಂತರ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಧರ್ಮಸ್ಥಳದ ಮುಖಾಂತರವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ಕೆ ಆ ಧರ್ಮಸ್ಥಳದ ಜೊತೆ ನಾವಿದ್ದೇವೆ ಧರ್ಮಸ್ಥಳಕ್ಕೆ ಕಳಂಕ ಬರುವುದಕ್ಕೆ ಬಿಡುವುದಿಲ್ಲ ಇವತ್ತು ಧರ್ಮಸ್ಥಳ ನಾಳೆ ಕಟೀಲು ನಾಡದು ಸುಬ್ರಹ್ಮಣ್ಯ ನಾಡದು ಮಾಲಿಂಗೇಶ್ವರ ಹಾಗಾಗಿ ಇವತ್ತು ಧರ್ಮಸ್ಥಳದಲ್ಲಿ ಆ ಕಳಂಕವನ್ನು ನಿಲ್ಲಿಸ್ತೇವೆ ಈ ಹೋರಾಟವನ್ನು ಮಾಡ್ತೇವೆ ಹಾಗಾಗಿ ಧರ್ಮಸ್ಥಳದ ಜನತೆಯ ಜೊತೆಗೆ ನಾವಿದ್ದೇವೆ ಅನ್ನುವಂಥದ್ದೇ ಇವತ್ತು ಜನಾಗ್ರಹದ ಸಂದೇಶ ಹಾಗಾಗಿ ನಾವೆಲ್ಲ ಒಟ್ಟಾಗಿ ಒಂದೇ ಒಕ್ಕೂರನಿಂದ ಹೇಳ್ತಾ ಇದ್ದೇವೆ ಧರ್ಮಸ್ಥಳದ ಕಲಂಕವನ್ನು ಒದ್ದೋಡಿಸುವುದಕ್ಕೋಸ್ಕರ ಸತ್ಯವನ್ನು ಜನರ ಮುಂದಿಡುವುದಕ್ಕೋಸ್ಕರ ಸತ್ಯದ ಮಾತನ್ನ ಜನರಿಗೆ ತಿಳಿಸುವುದಕ್ಕೋಸ್ಕರ ಈ ಜನಾಗ್ರಹ ಸಭೆಯನ್ನು ಇಟ್ಟಿದ್ದೇವೆ ಅಂತ ಹೇಳ್ತಾ ಬಂದಿರ್ತಕ್ಕಂಥ ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಆಶ್ಚರ್ಯ ಆಗಿದೆ ಇವತ್ತು ಮನೆಲ್ಲ ಕಡೆ ಹೋಗಿ ಬಂದೆ ನಾನು ಆದರೆ ಇವತ್ತು ಪುತ್ತೂರಲ್ಲಿ ಮಹಾಲಿಂಗೇಶ್ವರನಿಗೂ ಧರ್ಮಸ್ಥಳಕ್ಕೂ ಭಾಳ ಸಂಬಂಧ ಇದೆ ಅನ್ಯೋನ್ಯ ಸಂಬಂಧ ಇದೆ ವೀರೇಂದ್ರ ಹೆಗಡೆಯವರಿಗೂ ಪುತ್ತೂರಿಗೂ ಸಂಬಂಧ ಇದೆ ಪುತ್ತೂರಿನ ಕ್ಷೇತ್ರಕ್ಕೂ ಧರ್ಮಸ್ಥಳದಿಂದ ಆಗ ನಲವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಜೀರ್ಣೋದ್ಧಾರಕ್ಕೆ ಬೇರೆಲ್ಲ ಸಂದರ್ಭದಲ್ಲೂ ಪುತ್ತೂರಲ್ಲಿದೆ ಇವತ್ತು ಆ ಧರ್ಮಸ್ಥಳದ ಮೇಲಿನ ಪ್ರೀತಿ ವೀರೇಂದ್ರ ಹೆಗಡೆಯವರ ಪ್ರೀತಿ ನಮ್ಮ ಜೊತೆ ಇದೆ ಅಂತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ನೀವು ತೋರಿಸಿದ್ದೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಇಡೀ ಪುತ್ತೂರು ಧರ್ಮಸ್ಥಳದ ಜೊತೆ ಇದೆ ಅಂತ ಹೇಳೋದು ಕಾರ್ಯಗಳಾಗಿದ್ದಾವೆ ಅದಕ್ಕೋಸ್ಕರ ಮತ್ತೊಮ್ಮೆ ಅಭಿನಂದನೆಗಳನ್ನ ಶುಭಾಶಯಗಳನ್ನ ಸಲ್ಲಿಸ್ತಾ ಮತ್ತೊಮ್ಮೆ ಮಹಾಲಿಂಗೇಶ್ವರ ಅನುಗ್ರಹ ನೀಡಲಿ ಯಾರೆಲ್ಲ ಕಳಂಕಿತ ಮನಸ್ಸುಗಳಿದಾವ ಅವರಿಗೂ ಒಳ್ಳೆಯ ಮನಸ್ಸುಗಳು ಕೊರಲಿ ಆ ಧರ್ಮಸ್ಥಳ ಮತ್ತೊಮ್ಮೆ ಸತ್ಯಾಸತ್ಯದ ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ ಎಂ ಕಾರ್ಡ್ ಮರೆತು ಬಂದೆ ಅರ್ಜೆಂಟ್ ಆಗಿ ಎಟಿಎಂ ನಿಂದ ಹಣ ಬೇಕಿತ್ತು ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ ಚಿಂತೆ ಬಿಟ್ಟು ಬಿಡೆ ಪುತ್ತೂರು ಒನ್ ಎಂಗೆ ಬನ್ನಿ ನಿಮ್ಮ ಮೊಬೈಲ್ನಲ್ಲಿರೋ ಗೂಗಲ್ ಪೇ ಫೋನ್ ಪೇ ಪೇಟಿಎಂ ಸ್ಕ್ಯಾನರ್ ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ ಹಣ ತೆಗೆಯುವುದು ಮಾತ್ರವಲ್ಲ ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ ಈಸಿಯಾಗಿ ಬೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ ಕೆನರಾ ಬ್ಯಾಂಕ್ ಬ್ಯಾಂಕ್ ಆಫ್ ಬರೋಡಾ ಸೌತ್ ಇಂಡಿಯಾ ಬ್ಯಾಂಕ್ ಇಂಡಿಯನ್ ಬ್ಯಾಂಕ್ ಫೆಡರಲ್ ಬ್ಯಾಂಕ್ ಸೆಂಟ್ರಲ್ ಬ್ಯಾಂಕ್ ಆಕ್ಸಿಸ್ ಬ್ಯಾಂಕ್ ಯೂನಿಯನ್ ಬ್ಯಾಂಕ್ ಕಾರ್ಪೊರೇಷನ್ ಬ್ಯಾಂಕ್ ಹೀಗೆ ಒಟ್ಟು ಹದಿಮೂರು ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ ಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್ ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ ಇದರೊಂದಿಗೆ ಸುಣ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ ಈಸಿ ಎಟಿಎಂ ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ ಹಣ ಡೆಪಾಸಿಟ್ ಕೂಡ ಮಾಡಿ ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ